ಎಲ್ಲರಿಗೂ ನಮಸ್ಕಾರ. ಸೊ ಏನೊಂದು ಸತತ ಒಂದು ವಾರದಿಂದ ವರ್ಲ್ಡ್ ರೆಕಾರ್ಡ್ ಮಾಡಿರುವಂತ ಒಬ್ಬ ಕಾಮುಕನ ಕುಟುಂಬದ ಬಗ್ಗೆ ಪ್ರತಿಯೊಂದು ನ್ಯೂಸಲ್ಲೂ ಎಲ್ಲರೂ ನೋಡ್ಕೊಂಡ್ ಬಂದಿರ್ತೀರ, ಏನೇನ್ ನಡೀತಾ ಇದೆ ಅಂತ ಹೇಳಿ. ಇವತ್ತು ಮುಖ್ಯವಾಗಿ ನಮ್ಮ ಭಾರತ ದೇಶದ ಪ್ರಧಾನಿ ಆಗಿದ್ದಂತ ದೇವೇಗೌಡರು ಸರ್ ಅವ್ರಿಗೆ ದೇವರು ಶಕ್ತಿ, ಆಶೀರ್ವಾದ ಎಲ್ಲವನ್ನು ಕೊಡ್ಲಿ ಅವ್ರಿಗೆ, ಅವ್ರ ಮಿಸಸ್ಗೆ. ಯಾಕಂದ್ರೆ ಅವ್ರ ಮನೇಲಿರೋ ಯಾರೋ ಒಬ್ರು ಮೂರ್ ಜನ ಮಾಡಿದ ತಪ್ಪಿಗೆ ಪಾಪ ಅವರು ನೋವು ಅನುಭವಿಸುವಂಥದ್ದು ಬೇಡ. ಅವ್ರಿಗೆ ಭಗವಂತ ಅವ್ರಿಗೆ ಈ ಒಂದು ನೋವನ್ನ ತಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನಮಗೆ ಉದ್ದೇಶ ಇರೋದು ಆ ಕಾಮುಕ ಆರೋಪಿ ತಪ್ಪು ಮಾಡಿರೋದು ಅದು ಯಾರೇ ಇರಲಿ, ಕಾನೂನು ಎಲ್ಲಾರ್ಗೂ ಒಂದೇ ಅನ್ನುವಂಥದ್ದು. ಇಲ್ಲಿ ನಾವು ಜೆ ಡಿ ಎಸ್ ಪಕ್ಷನ ದೋಷಣೆ ಮಾಡೋದು, ಜೆ ಡಿ ಎಸ್ ಪಕ್ಷದಲ್ಲಿರುವಂತ ಎಲ್ಲಾರ್ನೂ ಸರಿ ಇಲ್ಲ ಅಂತ ಹೇಳೋದು ತಪ್ಪು. ಆದ್ರೆ ಕೆಲವ್ರು ಮಾಡುವಂತ ಕೆಟ್ಟ ಕೆಲ್ಸಕ್ಕೆ ಇವತ್ತು ಅನೇಕ ಹೆಣ್ಣು ಮಕ್ಕಳು ಸತತ ಹತ್ತು ವರ್ಷದಿಂದ ಯಾವ ತರ ಬಲಿ ಆಗಿದ್ದಾರೆ ಅನ್ನುವಂಥದ್ದು ನೀವೆಲ್ಲಾರು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ದೇವೇಗೌಡರು ಸರ್ನ ದಯವಿಟ್ಟು ಯಾರೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹೆಸರು ಎಳೆಯುವಂತ ಕೆಲಸ ಮಾಡಬೇಡಿ. ಯಾಕಂದ್ರೆ ರಾವಣ ವರ್ಸಸ್ ರೇವಣ್ಣ, ತಂದೆ ಕರೆಕ್ಟ್ ಆಗಿದ್ದಿದ್ರೆ, ತಂದೆ ಸರಿಯಾಗಿದ್ದಿದ್ರೆ, ಎತ್ತಿದಂತ ಮಕ್ಕಳನ್ನ ಎತ್ತಿದಂತ ಪೋಷಕರು ಕರೆಕ್ಟ್ ಆಗಿದ್ದಿದ್ರೆ ಮಕ್ಕಳು ತಪ್ಪು ಮಾಡ್ತಾ ಇರ್ಲಿಲ್ಲ. ತಂದೆನೇ ಸರಿ ಇಲ್ದಿರ ಇದ್ದೋಗ ಮಕ್ಳು ಏನ್ ಮಾಡ್ತಾರೆ? ಅದಕ್ಕೋಸ್ಕರ ಅವ್ರು ಮಾಡಿರಂತ ತಪ್ಪಿಗೆ ದೇವೇಗೌಡರು ಸರ್ ಅವ್ರನ್ನ ಯಾರೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಹೆಸರು ಎತ್ತುವಂಥದ್ದು, ಅವ್ರ ಹೆಸರನ್ನ ಹಾಕಿ ಆ ತೇಜೋವಧೆ ಮಾನಹಾನಿ ಮಾಡುವಂಥದ್ದು ಮಾಡಬೇಡಿ. ಯಾಕಂದ್ರೆ ಅವ್ರು ನಮ್ಮ ಹಿರಿಯರು, ಹಿರಿಯ ರಾಜಕಾರಣಿ, ಅವ್ರಿಗಾದಂಥ ಗೌರವ ನಾವೆಲ್ಲರೂ ಕೊಡೋಣ. ಹಾಗೆ ಏನಿವತ್ತೊಂದು ಹೇಳಿಕೆ ನೋಡಿದೆ ನಾನು ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು. ಅವರು ಮಾಧ್ಯಮ ಬೈಟ್ ಬಂದೋಗ ನಾವು ಎಲ್ಲಾರು ಅನೇಕ ಯುವಕರು, ಅನೇಕ ಜನ ನಿಖಿಲ್ ಕುಮಾರಸ್ವಾಮಿ ಅವ್ರ ಬಾಯಲ್ಲಿ Prajwal Revanna ಅವ್ರನ್ನ ಬಂಧನ ಮಾಡಿ ತಪ್ಪು ಮಾಡಿದ್ದಾರೆ ಅಂತ ಒಂದು ಮಾತು ಬರುತ್ತೆ ಅಂತ ನಾವೆಲ್ಲ ಕಾಯ್ತಾ ಇದ್ರಿ. ಇಷ್ಟು ದಿವಸ ನಿಖಿಲ್ ಕುಮಾರಸ್ವಾಮಿ ಅವರೇ ಗ್ರೇಟ್ ಆಗ್ಬಿಟ್ರು ಪ್ರಜ್ವಲ್ ಅವ್ರ ಮುಂದೆ ಅಂತ ನಾವೆಲ್ಲ ಮಾತಾಡ್ತಾ ಇದ್ರಿ. ಆದ್ರೆ ಇವತ್ತು ಅವ್ರ ಮಾಧ್ಯಮದ ಒಂದು ಬೈಟ್ ನೋಡಾದ್ಮೇಲೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ, ಆ ಹೆಣ್ಣು ಮಕ್ಕಳ ಫೋಟೋ ಬಿಡಬಾರ್ದು ಆಗಿತ್ತು, ನನಗೆ ಅದನ್ನ ನೋಡೋದಕ್ಕೂ ಕೂಡ ಆಗ್ಲಿಲ್ಲ, ನನಗ್ ಮನ್ಸ್ ಕೇಳಿಲ್ಲ ಅಂತ ಹೇಳಿದಂತ ನಿಖಿಲ್ ಕುಮಾರಸ್ವಾಮಿ ಅವರು ಆರೋಪಿ ಯಾರೇ ಆಗಿರ್ಲಿ ತಪ್ಪು ಮಾಡಿದಾನೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಮ್ಮನೆ ಹೆಣ್ಮಕ್ಳಿಗೆ ಈ ತರ ಆಗಿದ್ರೇನು ತಪ್ಪೆ, ಕೂಡಲೇ ಬಂಧನ ಮಾಡಿ ಅಂತ ಒಂದು ಮಾತು ಬರಬೇಕಾಗಿತ್ತು, ಆದ್ರೆ ಬಂದಿಲ್ಲ. ಯಾಕಂದ್ರೆ ಕುಟುಂಬದವರು ಅಂತ ಹೇಳಿ ಬಿಟ್ಕೊಡುವಂತ ಕೆಲಸ ಮಾಡಿದ್ದಾರೆ. ಹಾಗೆ ಸೂರಜ್ ರೇವಣ್ಣ, ಕಾಮುಕನ ತಮ್ಮ ಸೂರಜ್ ರೇವಣ್ಣ ಅವರು ಪ್ರಶ್ನೆ ಮಾಡಿದ್ರೆ ಮಾಧ್ಯಮದವರು, ತನ್ನ ತಾಯಿ ಭವಾನಿ ರೇವಣ್ಣ ಅವರು ಇತ್ತೀಚೆಗಷ್ಟೇ ಒಂದು ವೆಹಿಕಲ್ಗೆ ಒಂದು ಗಾಡಿ ಬಂದು ಗುದ್ದೋಗ ಯಾವ ತರ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತ ಹೇಳಿ ಇಡೀ ರಾಜ್ಯದ ಜನ ನೋಡಿದ್ರು. ನಾನು ಸಹ ಅದರ ಬಗ್ಗೆ ಧ್ವನಿ ಎತ್ತಿದ್ದೆ. ಆಗ ಅದೇ ಸೂರಜ್ ರೇವಣ್ಣ ಅವರು ನನ್ನ ತಾಯಿ ಬೈ ಮಿಸ್ಟೇಕ್ ಆಗಿ ಮಾತಾಡಿದ್ದಾರೆ ಅಂತ ಹೇಳಿ ತಾವೇ ಬಂದು ತಮ್ಮ ತಾಯಿಯ ಪರ ಬಂದು ಮಾಧ್ಯಮಗಳ ಮುಂದೆ ಬೈಟ್ ಕೊಟ್ಟಂತವ್ರು. ಈಗ ಹೇಳೋದು ನೀವೇನು ಸೂರಜ್ ರೇವಣ್ಣ ಅವರೇ, ಇದು ನನ್ನ ಕ್ಷೇತ್ರ, ನನ್ನ ಕ್ಷೇತ್ರದ ಕೆಲಸ ನೋಡ್ಕೊಳ್ತೀನಿ, ನಾನು ಯಾವ್ದ್ರ ಬಗ್ಗೆನೂ ಮಾತಾಡೋದಿಲ್ಲ, ನನ್ನ ತಂದೆ ತುಂಬಾ ಒಳ್ಳೆಯವರು, ಜನಗಳಿಗೆ ಗೊತ್ತಿದೆ ಏನ್ ಕೆಲಸ ಮಾಡಿದ್ದಾರೆ ಅಂತ ಹೇಳಿ, ಸೊ ನಾನು ಇದ್ರ ಬಗ್ಗೆ ಮಾತಾಡಲ್ಲ, ನನ್ನ ಕ್ಷೇತ್ರದ ಜನರು, ಕ್ಷೇತ್ರದ ಜನರನ್ನ ನೀವೆಲ್ಲ ಉಳಿಸ್ತಾ ಇದ್ರೆ ಕ್ಷೇತ್ರದ ಜನರ ಆಶೀರ್ವಾದ ಇರುತ್ತೆ. ಸೊ ಸತತ ಹತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಂತ ಪಾಪ ಕರ್ಮಗಳು ಹಾಸನಾಂಬೆ ದೇವರೇ ಕಣ್ಬಿಟ್ಟಿ ನೋಡಿದಾರ ಅಂತ ಅನ್ಸುತ್ತೆ. ಯಾಕಂದ್ರೆ ಕರ್ಮ ಅನ್ನೋದು ಬಂದ್ಬಿಡ್ತಂದ್ರೆ ಅದು ಎಂತೋ ವ್ಯಕ್ತಿನೇ ಆಗಿರ್ಲಿ ಬಿಡೋದಿಲ್ಲ ದೇವ್ರು. ಕರ್ಮ ಅನ್ನೋದು ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಒಂದು ಮಹಿಳೆ, ಸಂತ್ರಸ್ತ ಮಹಿಳೆನ್ ಕೂಡ ಯಾವ ತರ ಕಿಡ್ನಾಪ್ ಮಾಡಿ ಅವರ ಒಂದು ಆಪ್ತ ಸಹಾಯಕ ಒಂದು ತೋಟದಲ್ಲಿ ಇಟ್ಟಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿರುವಂತ ಕೆಲಸ ಮಾಡಿದ್ದಾರೆ. ಎಸ್ ಐ ಟಿ ತಂಡ, ಪೊಲೀಸವ್ರು ಯಾರಿರ್ಬೋದು ಅವ್ರಿಗೆಲ್ಲ ಒಂದು ಅಭಿನಂದನೆಗಳು. ಈ ತರ ಯಾವೆಲ್ಲ ಹೆಣ್ಮಕ್ಳು ಸಿಕ್ಕಾಕೊಂಡಿದ್ದಾರೆ, ಯಾರನ್ನೆಲ್ಲ ಅವ್ರು ಕಿಡ್ನಾಪ್ ಮಾಡಿದ್ದಾರೆ, ಇಲ್ಲಿ ಆಳವಾಗಿ ಇನ್ವೆಸ್ಟಿಗೇಷನ್ ಮಾಡಕ್ ಹೋದ್ರೆ ರಿಯಲ್ ಕ್ರಿಮಿನಲ್ಸ್ ಇವರೆಲ್ಲಾರು. ರೇಪ್ ಮಾಡಿದ್ದಾರೆ, ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ, ಇದೆಲ್ಲ ನಾನ್ ಬೇಲಬಲ್ ಸೆಕ್ಷನ್ಸ್. ಸೊ ಇವ್ರಿಗೆ ಖಂಡಿತವಾಗ್ಲೂ ಕಠಿಣವಾದಂತ ಕ್ರಮ ಆಗ್ಲೇಬೇಕು ಅಲ್ವಾ? ಇದೇ ಜಾಗದಲ್ಲಿ ಸಾಮಾನ್ಯ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಒಂದು ಕಳ್ತನ ಮಾಡಿದ್ರೇನೆ ಕಳ್ಳನ್ ಹುಡುಕೊಂಡು ಬೇರೆ ಹೊರ ದೇಶಕ್ಕೂ ಹೋಗ್ತಾರೆ, ನೇಪಾಳ್ಗೂ ಹೋಗ್ತಾರೆ. ವರ್ಲ್ಡ್ಗೆ ರೆಕಾರ್ಡ್ ಮಾಡಿರುವಂತ ಕಾಮುಕ ಪ್ರಜ್ವಲ್ ಅವನ ಇಷ್ಟು ದಿವಸ ಬಿಟ್ಟಿರೋದಾದ್ರೂ ಯಾಕೆ? ಈಗ ದುಬೈಯಲ್ಲಿದ್ದಾನೆ, ಅವನ್ನ ಕೂಡ್ಲೆ ಬಂಧನ ಮಾಡ್ಬೇಕು. ಯಾಕೆ ಅವ್ನ್ ಬೇಲ್ ತಗೊಳ್ಳೋವರ್ಗುನು ಕಾಲಾವಕಾಶ ಕೊಟ್ಟಿದ್ದೀರಾ? ಯಾಕೆ ಅವನ್ನ ಬಂಧನ ಮಾಡಕ್ ಆಗ್ತಾ ಇಲ್ವಾ? ಕಾನೂನು ಅನ್ನೋದು ಸಾಮಾನ್ಯ ವ್ಯಕ್ತಿಗೂ ಒಂದೇ, ಅದು ಎಂತೂ ರಾಜಕಾರಣಿಗಳು ಇನ್ಫ್ಲೂಯೆನ್ಸ್ ಇರೋರ್ಗೂ ಒಂದೇ. ಇವತ್ತು ನಮ್ಮ ರಾಜ್ಯದಲ್ಲಿ ಕ್ರೈಮು ದಿನದಿಂದ ದಿನಕ್ಕೆ ಆಗ್ತಾನೆ ಇದೆ, ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಕಾರಣ, ಕಾನೂನಲ್ಲಿ ಸ್ಟ್ರಿಕ್ಟ್ ಆದಂತ ಆಕ್ಷನ್ಸ್ ತಗೊಳ್ತಾ ಇಲ್ಲ, ಕಠಿಣವಾದಂತ ಶಿಕ್ಷೆ ಯಾರಿಗೂ ಕೊಡ್ತಾ ಇಲ್ಲ. ಅದರಿಂದ ಏ ಬಿಡು, ಏನ್ ಅರೆಸ್ಟ್ ಮಾಡ್ತಾರ, ನ್ಯೂಸ್ ಅಲ್ಲಿ ಬರ್ತೀರಿ, ನಮ್ದು ಒಂದ್ ಹೆಸರು ಓಡುತ್ತೆ, ಆಮೇಲೆ ಬೇಲ್ ಸಿಗುತ್ತೆ. ಈ ಒಂದು ನೆಗ್ಲಿಜೆನ್ಸಿಯಿಂದ ಇಂಥ ಹಿರಿಯ ರಾಜಕಾರಣಿ ಕುಟುಂಬದಲ್ಲೇ ಇಂಥವ್ರು ಈ ತರ ಮಾಡ್ತಾರೆ ಅಂದ್ರೆ ಇಂಥ ಒಂದು ಕಾಮು ಕಾಮ, ಒಂದು ದ್ವೇಷ, ಒಂದು ಸಹ್ಯ ಅನ್ಸುತ್ತೆ. ಆ ಅಪ್ಪನ ವಯಸ್ಸೇನು, ಅವನ ಮುಖ ನೋಡಿದ್ರೆ ದೇವಸ್ಥಾನ, ಮಾಟ ಮಂತ್ರ, ವಾಮಾಚಾರ ಏನು ಮಾಡಿದ್ರೇನು ನಿಮ್ಮ ಕರ್ಮ ಅಂತ ಬಂದ್ಬಿಡ್ತಂದ್ರೆ ರೇವಣ್ಣ ವರ್ಸಸ್ ರಾವಣ ಫ್ಯಾಮಿಲಿನೇ ಎಕ್ಸಾಂಪಲ್. ಇವತ್ತು ರಾಜ್ಯದ ಜನತೆ ಯಾರೆಲ್ಲ ಇಂಥ ಕಾಮುಕರಿದ್ದೀರಾ, ಅನೇಕ ಜನ, ಎಷ್ಟೋ ಜನ ನನಗೆ ಮೆಸೆಂಜರ್ ಅಲ್ಲಿ ಮೆಸೇಜಸ್ ಹಾಕ್ತಾ ಇದ್ದಾರೆ, ಕಾಲ್ ಮಾಡಿ ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಈ ತರ ಇವ್ರೊಬ್ರೇ ಅಲ್ಲ, ನಮ್ಮ ರಾಜ್ಯದಲ್ಲಿ ತುಂಬಾ ಕಾಮುಕರಿದ್ದಾರೆ, ತುಂಬಾ ಹೆಣ್ಣು ಮಕ್ಕಳು ಬಲಿ ಹಾಕ್ತಾ ಇದ್ದಾರೆ. ದಯವಿಟ್ಟು ಕಾನೂನು ಸ್ಟ್ರಿಕ್ಟ್ ಆಗಿರ್ಲಿ, ಕಠಿಣವಾದಂತ ಕ್ರಮ ತಗೊಳ್ಳಿ. ಏನಿವತ್ತು ರೇವಣ್ಣ ಅವ್ರನ್ನ ಬಂಧಿಸಿದ್ದಾರೆ, ಅವ್ರಿಗೆ ಯಾವುದೇ ತರ ಬೇಲ್ನ ಕೊಡಬಾರ್ದು. ಹಾಗೆ ಪ್ರತಿಯೊಬ್ರು ಸಹ ಪ್ರಜ್ವಲ್ ರೇವಣ್ಣನ ಬಂಧನ ಮಾಡಿ ಅಂತ ಅಭಿಯಾನ ಮಾಡಿ. ಯಾರೇ ಆಗಿರ್ಲಿ ಆರೋಪಿ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಹೆಣ್ಣು ದೇವತೆ ಅಂತಾರೆ. ಮನೆಯಲ್ಲಿ ಹೆಣ್ಣಿಲ್ಲ ಅಂದ್ರೆ ಅದು ಒಂದು ಸ್ಮಶಾನಕ್ಕಿಂತ ಕಡೆ ಅಂತಾರೆ. ಅಂತ ಒಂದು ಹೆಣ್ಣಿನ ಜೀವನದಲ್ಲಿ ಆಟ ಆಡ್ದಿರೋ ಅಂತ ರೇವಣ್ಣ ಕುಟುಂಬ ಅವ್ರಿಗೆ, ರೇವಣ್ಣ ಹಾಗೆ Prajwal Revanna ಅವ್ರಿಗೆ, ಇನ್ನು ಯಾರ್ಯಾರು ಇದ್ರಲ್ಲಿ ಇದ್ದಾರೆ ಎಲ್ಲಾರ್ನು ತನಿಖೆ ಮಾಡಿ ಎಲ್ಲಾರ್ಗು ಕಠಿಣವಾದಂತ ಕ್ರಮ ಹಾಕ್ಬೇಕು. ನೆಕ್ಸ್ಟ್ ಯಾರಾದ್ರೂ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕೋದಿದ್ರೆ ಅವ್ರಿಗೆ ಭಯ ಬರ್ಬೇಕು. ಯಾಕಂದ್ರೆ ಹಾಸನ ಜಿಲ್ಲೆದಲ್ಲಿ ಎಷ್ಟೋ ಜನ ಹೊರ್ಗಡೆ ಬರ್ತಾ ಇರ್ಲಿಲ್ಲ, ಇವತ್ತು ಹೊರ್ಗಡೆ ಹೇಳ್ಕೊಂಡ್ ಬರ್ತಾ ಇದ್ರೆ. ಯಾಕಂದ್ರೆ ಇವ್ರು ಕೊಡ್ತಾ ಇದ್ದಂತ ಅಂತ ಒಂದು ಕಾಟ, ಎಷ್ಟು ದೌರ್ಜನ್ಯ, ಎಷ್ಟು ಹಲ್ಲೆ ಮಾಡಿದ್ದಾರೆ ಹೇಳ್ಕೊಂಬೋದು. ನಮ್ಮ ಜಿಲ್ಲೆಯ ಜನತೆ ನಮ್ಮ ಜೊತೆ ಇದಾರಂತ, ಜಿಲ್ಲೆಯ ದೇವಿ ಹಾಸನಾಂಬೆ ದೇವ್ರೇ ನಿಮ್ಮ ಜೊತೆ ಇಲ್ಲ. ಯಾಕಂದ್ರೆ ನಿಮ್ಮ ಕರ್ಮ ಅನ್ನೋದು ಬಂದ್ಬಿಟ್ಟಿದೆ. ಪಾಪದ ಕೊಡ ತುಂಬುದೋಗ ಈ ತರ ಎಲ್ಲ ನಿಮ್ಮ ಎಷ್ಟೇ ವಾಮಾಚಾರ, ಎಷ್ಟೇ ದೇವರ ಪೂಜೆ ಹೋದ್ರೇನು ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಸೊ ಆ ಒಂದು ಅನುಭವ ಇವತ್ತು ರೇವಣ್ಣ ಕುಟುಂಬಕ್ಕೆ ಆಗ್ತಾ ಇದೆ. ಹಾಗೆ ರೇವಣ್ಣ ಹಾಗೆ ಆ ಕಾಮುಕ ಯಾರಿದ್ದಾರೆ, ಅವನು ಹೊರ ದೇಶದಲ್ಲಿ ಇರ್ಲಿ ಎಲ್ಲೇ ಇರ್ಲಿ, ಅವನ್ನ ಬಂಧಿಸುವಂತ ಕೆಲಸ ಮಾಡಿ, ಅವನು ಬೇಲ್ ತಗೊಂಡು ಬಚಾವ್ ಆಗುವಂತ ಕೆಲಸ ಮಾಡಬಾರ್ದು ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ತೀನಿ. ಎಲ್ಲಾರು ಅಭಿಯಾನ ಮಾಡಿ. ಹಾಗೆ ಯಾರೇ ತಪ್ಪು ಮಾಡಿರ್ಲಿ ಅವ್ರನ್ನ ಮಾತ್ರ ನಾವು ನಿಂದಿಸುವಂತ ಕೆಲಸ ಮಾಡ್ಬೇಕು, ಅವ್ರ ಬಗ್ಗೆ ಮಾತ್ರ ಧ್ವನಿ ಎತ್ತಿರ್ಬೇಕು. ಅನೇಕ ಜನ ಮಹಿಳೆಯರು ಕೂಡ ಇದ್ರಲ್ಲಿ ಇದ್ದಾರೆ. ಸೊ ಕೆಲವೊಂದು ಇನ್ವೆಸ್ಟಿಗೇಷನ್ ಆಗ್ಲೇಬೇಕು. ಯಾರೆಲ್ಲ ಬೇಕಂತಾನೆ ಇಂಥ ಒಂದು ಜಾಲದಲ್ಲಿ ಸಿಕ್ಕಾಕೊಳಕ್ ಹೋಗ್ತಾ ಇದಾರೆ, ಇದೇ ಕೆಲಸ ಮಾಡ್ತಾ ಇದಾರೆ, ಅವ್ರಿಗೂ ಸಹ ಕಠಿಣವಾದಂತ ಕ್ರಮ ವಹಿಸ್ಬೇಕು. ದಯವಿಟ್ಟು ಯಾರೂ ಸಹ ದೇವೇಗೌಡರು ಸರ್ನ ಹಾಗೆ ಅವ್ರ ಮಿಸ್ಸಸ್ನ ಹಾಗೆ ಜೆ ಡಿ ಎಸ್ ಪಕ್ಷನ ನಾವ್ ಯಾರೂ ಸಹ ತೇಜೋವಧೆ ಮಾಡೋದು ಬೇಡ. ಜೆ ಡಿ ಎಸ್ ಪಕ್ಷ, ಕಾಂಗ್ರೆಸ್ನ, ಬಿಜೆಪಿನ ಯಾವುದೇ ತೇಜೋವಧೆ ಮಾಡಿ ಅವ್ರ ಲೆವೆಲ್ಗೆ ನಾವ್ ಇಳಿಯೋದು ಬೇಡ. ಯಾಕಂದ್ರೆ ಹಿರಿಯ ರಾಜಕಾರಣಿ, ಅವ್ರಿಗೆಲ್ಲ ಒಂದು ಗೌರವ ಕೊಡೋಣ. ಯಾರಿಲ್ಲಿ ಆರೋಪಿ ಇದ್ದಾನೆ, ಕಾಮುಕ, ದುಬೈ ಸುತ್ತಾಡ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡಿದ್ದಾನೆ, ಯಾಕೆ ಇವ್ರಿಗಿಷ್ಟು ಕಾಲಾವಕಾಶ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಹಾಗೆ ಪ್ರತಿಯೊಬ್ರು ಪೋಷಕರಿಗೆ ನಾನು ಹೇಳೋದು, ನಿಮ್ಮ ಮಕ್ಕಳಿಗೆ ಸರಿಯಾದಾದಂತ ದಾರಿ ಬುದ್ಧಿನ ಕಳಿಸಿ, ಮೊಬೈಲ್ ಕೊಡಬೇಡಿ. ಏನ್ ನಿಮ್ಮ ಮಕ್ಕಳು ಅದೆಷ್ಟೇ ವಯಸ್ಸಿದ್ರೇನು ಅವ್ರು ಏನ್ ಮಾಡ್ತಾ ಇದಾರಂತ ಗಮನ ಹರಿಸಿ. ಯಾಕಂದ್ರೆ ಅವ್ರು ಮಾಡುವಂತ ತಪ್ಪಿಗೆ ಕೊನೆಗೆ ಅದು ಬರೋದು ಪೋಷಕರಿಗೆ ಕೆಟ್ಟ ಹೆಸರು. ಇವತ್ತು ನಾವೇನೂ ಮಾಡ್ದಿರ ನಾವು ಆರೋಪ ಹಾಕೊಂಡಿದ್ದೀರಿ, ಎಲ್ಲಾರ್ಗೂ ಗೊತ್ತಿರುತ್ತೆ.
ಸತ್ಯ ಒಂದಲ್ಲ ಒಂದು ದಿವಸ ಹೊರಗಡೆ ಬಂದೇ ಬರುತ್ತೆ. ಇವ್ರು ಮಾಡಿದಂತ ಪಾಪ ಕರ್ಮಗಳು ಸತತ ಹತ್ತು ವರ್ಷದಿಂದ ಅವನು ಕಾಲೇಜ್ ಡೇಸ್ ಇಂದ ಮಾಡ್ಕೊಂಡ್ ಬರ್ತಾ ಇರುವಂತ ಈ ಒಂದು ಕೆಟ್ಟ ಬಿಹೇವಿಯರ್, ರೇಪ್, ಅತ್ಯಾಚಾರ, ಲೈಂಗಿಕ ಕಿರುಕುಳ, ಕಿಡ್ನಾಪ್ ಖಂಡಿತವಾಗ್ಲೂ ಹಾಸನ ಜಿಲ್ಲೆಯ ಹಾಸನಾಂಬೆ ದೇವರು ಇವ್ರಿಗೆ ಕ್ಷಮೆ ಕೊಡೋದಿಲ್ಲ, ಕಠಿಣವಾದಂತ ಶಿಕ್ಷೆ ಕೊಟ್ಟೇ ಕೊಡುತ್ತೆ. ಹಾಗೆ ಯಾರೋ ನ್ಯೂಸ್ ಪೇಪರ್ ಆರ್ಟಿಕಲ್ ಎಲ್ಲ ಕಳಿಸಿದ್ರು, ಮೇಡಮ್ ಸರ್ಕಾರ ಕ್ಲೀನ್ ಚಿಟ್ ಕೊಟ್ಬಿಡುತ್ತೆ, ಸರ್ಕಾರ ಇವರೆಲ್ಲ ಒಂದು ರಾಜಕೀಯದಲ್ಲಿ ಪೊಲಿಟಿಕಲ್ ಪವರ್ ಇಂದ ಇದೆಲ್ಲ ಮುಚ್ಚೋಗುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ, ಇದು ಸೂಕ್ತವಾದ ತನಿಖೆ ಹಾಗೆ ಆಗುತ್ತೆ, ಎಲ್ಲಾರ ಮೇಲೆ ಕಠಿಣವಾದಂತ ಕ್ರಮ ತಗೊಳ್ಳೇಬೇಕು. ಹಾಗೆ ಫಯಾಜ್ ವಿಚಾರದ್ರಲ್ಲೂ ಸಹ ಅವನಿಗೆ ಏನ್ ಎನ್ಕೌಂಟರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ ಅದು ಆಗ್ಲೇಬೇಕು. ಸೊ ಅದು ಕೂಡ ಮುಂದುವರಿಯುತ್ತೆ. ಸೊ ಯಾರೂ ಸಹ ಯಾರೂ ಸಹ ಇದ್ರ ಬಗ್ಗೆ ರಾಜಕೀಯ ಮಾಡಕ್ ಹೋಗ್ಬೇಡಿ. ಒಂದು ನಮಗ್ ಬೇಕಾಗಿರೋದು ನ್ಯಾಯ. ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯ, ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡು ಯಾರೆಲ್ಲ ಕಾಮುಕರಿದ್ದಾರೆ ಅವ್ರಿಗೆಲ್ಲ ಇದೊಂದು ಪಾಠ. ಎಷ್ಟೋ ಜನ ಇವತ್ತು ಮನೇಲಿ ಒಳಗೊಳಗೇನೆ ನಂದು ಬರ್ಬೋದಾ ವಿಡಿಯೋ, ನಿಂದು ಬರ್ಬೋದಾ ವಿಡಿಯೋ ಅಂತ ಮಾತಾಡ್ಕೊಂಡಿರುವಂತ ಕೆಲವರು ಜನರು ಇದ್ದಾರೆ. ಎಲ್ಲಾರ್ಗು ಟೈಮು ಸಂದರ್ಭ ಅಂತ ಬಂದ್ಬಿಡ್ತಂದ್ರೆ ಯಾರು ಭಗವಂತ ಕೂಡ ಅಲ್ಲ, ಯಾರು ಸಹ ಕೈ ಹಿಡಿಯಕ್ ಬರಲ್ಲ. ಅವ್ರ ಪಾಪ, ಅವ್ರ ಕರ್ಮ ಅವ್ರು ಇಲ್ಲೇ ಅನುಭವಿಸಿ ಹೋಗ್ಬೇಕು. ಇವತ್ತು ರೇವಣ್ಣ ಏನ್ ಒಂದು ಬಂಧನ ಆಗಿದ್ದಾರೆ, ಖಂಡಿತವಾಗ್ಲೂ ರೇವಣ್ಣಗೆ ಹಾಗೆ ಕಾಮುಕ ಪ್ರಜ್ವಲ್ಗೆ ಕಠಿಣವಾದಂತ ಶಿಕ್ಷೆ ಆಗ್ಲೇಬೇಕು. ಯಾರೆಲ್ಲ ಸಂತ್ರಸ್ತೆಯರು ಈ ತರ ಒಂದು ಏನೊಂದು ರೆಸಾರ್ಟ್ ಅಲ್ಲಿ ಎಲ್ಲೋ ಒಂದು ಬಚ್ಚಿಟ್ಟಿದ ಅಂತ ಗೊತ್ತಾಯ್ತು, ಯಾರೆಲ್ಲ ಈ ತರ ಸಿಕ್ಕಾಕೊಂಡಿದ್ದಾರೆ, ಧಮಕಿ ಹಾಕಿದ್ದಾರೆ, ಇಲ್ಲ ಅವ್ರನ್ನ ಸಾಯಿಸ್ಲೂಬಹುದು, ಏನಾದ್ರೂ ಮಾಡ್ಬೋದು ಅಂತವ್ರಿಗೆಲ್ಲ ಸರ್ಕಾರ ರಕ್ಷಣೆ ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.